ನಮಸ್ಕಾರ ರೀ ಎಲ್ಲರಿಗೂ. ಇವತ್ತೊಂದು ನಾಷ್ಟಾದ ರೆಸಿಪಿ ಮಾಡೀವ್ರಿ ನಾವು. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಅದು ನಾಷ್ಟಾದ ರೆಸಿಪಿ ಏನು ಮಾಡಿದ್ವಿ ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇಲ್ಲೇ ನಾವು ಮಂಗಳೂರು ಬನ್ಸ್ ಮಾಡೀವ್ರಿ. ಮಂಗಳೂರು ಬನ್ಸ್ ಮಾಡೋದಕ್ಕೆ ಇಲ್ಲಿ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇಲ್ಲೇ ಇವು ಬಾಳೆಹಣ್ಣು ಅದಾವ್ರಿ, ಜವಾರಿ ಅಲ್ರಿ ಇವು ಬಾಳೆಹಣ್ಣು. ನೋಡ್ರಿ, ಈಗ ಈ ರೀತಿ ಸುಲಿದು ಇಟ್ಕೊಂಡಿವ್ರಿ. ಇವನ್ನ ಒಂದು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕೊಂಡಿವ್ರಿ. ಇದನ್ನು ಮಿಕ್ಸರ್ಗೆ ಹಾಕೊಂಬರೋದಕ್ಕೆ ಇಷ್ಟ ಹಾಕೊಂಡಿಂದ ಅರ್ಧ ಕಪ್ಪ ಸಕ್ಕರೆ ಹಾಕೀವ್ರಿ. ಅರ್ಧ ಕಪ್ಪ ಸಕ್ಕರೆ ಆಗಿಂದ ಒಂದು ಸ್ವಲ್ಪ ಸೋಡಾ ಹಾಕೀವ್ರಿ. ಸೋಡಾ ಹಾಕಬೇಕ್ರಿ ಅಟ. ಇವು ಜೀರಿಗೆ ಅದಾವ್ರಿ. ನೋಡ್ರಿ, ಇಲ್ಲಿ ಜೀರಿಗೆ ಆದ ನಂತರ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಇದು ಒಂದು ಅರ್ಧ ಕಪ್ಪಷ್ಟ ಮೊಸರು ಐತ್ರಿ. ಅದಕ್ಕೆ ಒಂದು ಸ್ವಲ್ಪ ಅಳಿಗಾಡಿಸ್ಕೇಸಿಂದ ನೀರು ಹಾಕೀವ್ರಿ. ನೋಡ್ರಿ, ಇದನ್ನು ಇಲ್ಲೇ ಮಿಕ್ಸರ್ಗೆ ಹಾಕೊಂಬಂದೀವ್ರಿ. ಕೈಲೇನ ಇದನ್ನು ಮಾಡ್ರು ಬರ್ತೈತ್ರಿ ಮ್ಯಾಶರ್ಲೆ. ನಾವು ಏನೈತಿ ಒಂದ ಸುತ್ತ ಮಿಕ್ಸಿಗೆ ಹಾಕೊಂಬಂದೀವ್ರಿ. ಇದು ಹಿಟ್ಟೇನ ಮಾಪ್ ಮಾಡಿಲ್ರಿ ನಾವು, ಅಂದ್ರೆ ಹದಕ್ಕೆ ತಕ್ಕಂಗೆ ಜಾಸ್ತಿನ ಬೇಕಾಕತ್ರಿ. ನಾವು ಕರೆಕ್ಟಾಗಿ ಮಾಪ್ ತೋರ್ಸಕ್ಕೆ ಹೋದಿವಿ ಅಂದ್ರೆ ಹೆಚ್ಚು ಕಮ್ಮಿ ಆಕತ್ರಿ. ಅದ್ರ ದಶಿಂದ ಏನೈತಿ ಒಂದು ಹದಕ್ಕೆ ತಕ್ಕಂಗೆ ನಾದ್ಕೋದ್ರಿ ಒಟ್ಟು ಇದನ್ನು. ನೋಡ್ರಿ, ಇಲ್ಲೇ ಇಷ್ಟ ಇದನ್ನು ಮಾಡ್ಕೋದ್ರಿ. ಒಂದು ಸ್ವಲ್ಪ ನಾದಿಟ್ಟಿಂದನು ಗಟ್ಟಿ ಆಕತ್ರಿ ಇದು. ನೋಡ್ರಿ, ಇಲ್ಲೇ ಇದಕ್ಕೆ ಏನೈತಿ ಇನ್ನೂ ಒಂದು ಸ್ವಲ್ಪ ಹಾಕಬೇಕ್ರಿ ನಾವು ಹಿಟ್ಟ, ತೀರಾ ಭಾಳ ಮಿದು ಐತ್ರಿ. ನೋಡ್ರಿ, ಇನ್ನೊಂದು ಈಟ್ ಹಿಟ್ಟು ಹಾಕೊಂಡ ನಾದ್ಕೊಂಡಿವ್ರಿ ನಾವು ಇದನ್ನು. ಇಲ್ಲೇ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿಟ್ಟು ಬಿಡೋದ್ರಿ ಇದನ್ನು. ಇಲ್ಲಂದ್ರೂ ಒಂದು ಅರ್ಧ ಗಂಟೆ ಬಿಡ್ಬೇಕ್ರಿ. ಅಂದ್ರೆ ಬನ್ಸ ಭಾಳ ಚಲೋ ಆಕಾವ್ರಿ, ಭಾಳ ಚಂದ ಉಬ್ಬಿ ಬರ್ತಾವು. ನಾವು ನಾದಿದ ಗುಪ್ಲೆ ಮಾಡಕ್ಕೆ ಹೋಗ್ಬಾರ್ದ್ರಿ. ನೋಡ್ರಿ, ಇಲ್ಲಿ ನಾವು ಎಷ್ಟು ನಾದ್ತೀವ್ರಲೆ ಅಷ್ಟು ಹಿಟ್ಟ ಹದ ಆಕತ್ರಿ. ಒಂದು ಸ್ವಲ್ಪ ಈ ರೀತಿ ಎಣ್ಣೆ ಸವರಿ ಮುಚ್ಚೆ ಇಟ್ಟು ಬಿಡುದ್ರಿ. ಒಂದು ಅರ್ಧ ಗಂಟೆ ಆದ ನಂತರ ಈಗ ನಾವು ತಕ್ಕೊಂಡಿವಿ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಒಂದು ಈಟ ಅಂದ್ರೆ ಈಟ ಹಿಟ್ಟು ಹಚ್ಚೋದ್ರಿ. ಅಗ್ದಿ ಅದ ಮೈದಾ ಹಿಟ್ಟನ್ನು ಹಚ್ಚೋದ್ರಿ. ಬ್ಯಾಡಪ್ಪ ಅಂದ್ರೆ ಎಣ್ಣೆ ಹಚ್ಚಿ ಲಟ್ಟಿಸ್ಬೋದ್ರಿ. ನಾವೇನತಿ ಒಂದ ಎಣ್ಣೆ ಹಚ್ಚಿ ಲಟ್ಟಿಸಿ ತೋರ್ಸಿದೀವ್ರಿ. ಇವೇನತಿ ಹಿಟ್ಟು ಹಚ್ಚನ ಮಾಡಿದೀವ್ರಿ ಜಾಸ್ತಿ. ನೋಡ್ರಿ, ಇಲ್ಲೇ ಇಷ್ಟ ಇವು ಇಷ್ಟು ದಿಪ್ಪ ಆದ್ರೆ ಮುಗೀತ್ರಿ. ಇಷ್ಟ್ಯಾಕೆ ದಪ್ಪ ಅನ್ಕೊಂಡಿರಿ, ಇವು ಬನ್ಸ್ ಅಂದ್ರನ ದಿಪ್ಪ ಇರ್ತಾವ್ರಿ ಇವು. ನೋಡ್ರಿ, ಈಗ ಮತ್ತು ಅದೇ ರೀತಿನ ಮತ್ತೊಂದು ಲಟ್ಟಿಸ್ಕೊಳಕತ್ತೀವಿ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇಷ್ಟಿಷ್ಟು ಒಬ್ಬೊಬ್ರು ಏನು ಮಾಡ್ತಾರು, ಕೈಲೇ ತಟ್ಟೆ ಹಾಕಿ ಬಿಡ್ತಾರ್ರಿ. ಇವೇನು ರೌಂಡ್ ಹಂಗೆ ಶೇಪ್ ಆಗ್ಬೇಕು ಅನ್ನೋದು ಇಲ್ರಿ, ಇದು ಹೆಂಗಾದ್ರೂ ನಡಿತೈತ್ರಿ ಇವು. ಖರೆ ಬನ್ಸ್ ಮಾತ್ರ ಉಬ್ಬಬೇಕು, ಒಳಗೆ ಗೂಡು ಗೂಡಾಗಿ ಚಂದ ಬರ್ಬೇಕ್ರಿ. ಆ ರೀತಿ ಆತಂದ್ರೆ ಮುಗಿತ್ರಿ ಅವೇನ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಈಗ ಎಣ್ಣೆ ಅಂತೂ ಕಾದೈತ್ರಿ ಕಡಾವ್ಗ್ಯಾಗ. ಈ ರೀತಿ ಹಾಕಿದ ಗುಪ್ಲೆ ಒಂದು ಸ್ವಲ್ಪ ಒಂದ ಗಳವತ್ನ್ಯಾಗ ಮ್ಯಾಲ ಬರ್ತಾವ್ರಿ ಅವು ಬನ್ಸ. ಈ ರೀತಿ ಕೈ ಬಿಡ್ಲಾರ್ದ ಎಣ್ಣೆ ಹಾಕ್ಬೇಕ್ರಿ ಅವಕ್ಕೆ. ನೋಡ್ರಿ ಇಲ್ಲೇ ನಾವು ಎಣ್ಣೆ ಹೆಂಗೆ ಹಾಕ್ತೀವ್ರಲ್ಲೇ ಹಂಗೆ ಉಬ್ಬಿ ಬರ್ತಾವ್ರಿ ಅವು. ಬಿಸಿ ಎಣ್ಣೆ ಮ್ಯಾಲ ಸುರುಬೇಕ್ರಿ. ನೋಡ್ರಿ ಇಲ್ಲೇ ರೆಡಿ ಆಗೈತಿ, ತೆಗಿಯಾಕತ್ತೀವಿ ನೋಡ್ರಿ. ನೋಡ್ರಿ, ಈ ಟೈಪನ ಅಷ್ಟು ನಾದಿರಂಥ ಹಿಟ್ಟಿಲ್ಲೇ ಮಾಡ್ಕೊಂಡಿವ್ರಿ ನಾವು. ನೋಡ್ರಿ ಈಗ ಹಿಂಗೆ ಅಮಾತ್ಲೆ ಎಣ್ಣೆ ಭಾಳ ಬಿಸಿ ಇರ್ತೈತ್ರಿ, ಮತ್ತು ಅಗ್ದಿ ಇದ್ರಲ್ಲೇ ಸುರ್ಕೋತ ಹೋಗ್ಬೇಕ್ರಿ ಸಮಾಧಾನಲೆ. ಉಬ್ಬುವರೆಗೆ ಸುರುವುದ್ರಿ ಅದ್ರ ಮ್ಯಾಲ ಅದ ಚಮಚೇರ್ಲೇನ. ಆ ನಂತರ ಏನೈತಿ, ಹೊಳಿಸಿ ಹಾಕಿದ್ವಿ ಅಂದ್ರೆ ಉರಿ ಸ್ಲೋ ಇಟ್ಟ ಬಳೋತಾನ ಕರ್ಕೋಬೇಕ್ರಿ. ಅಂದ್ರೆ ಪೂರ್ಣ ಎಲ್ಲ ಬೆಂದಿರ್ತೈತ್ರಿ ಒಳಗೆ ಬನ್ಸ. ನೋಡ್ರಿ ಇಲ್ಲೇ ಈ ರೀತಿ ಅಷ್ಟು ಹಿಂಗೆ ಉಬ್ಬಿ ಬಂದವ್ರಿ ಇವು. ನೋಡ್ರಿ ಈಗ ಮತ್ತೊಂದು ಮೂರನೇದನ್ನು ಬಿಟ್ಟಿವಿ ನೋಡ್ರಿ. ನಾದೆ ಚಲೋ ತಂಗೆ ನಾದನ್ಕಿನೂ ಚಲೋ ಆದಿಂದ ಮುಚ್ಚಿಟ್ಟಿವಿ ಅಂದ್ರೆ ಅಗ್ದಿ ಕರೆಕ್ಟನ ಆಕ್ಕವ್ರಿ ಎಲ್ಲ. ಇದು ಮಾತ್ರ ಎಣ್ಣೆ ಹಾಕೋದು ಮಾತ್ರ ಮರಿಬಾರ್ದ್ರಿ. ಈ ರೀತಿ ಬಿಸಿ ಬಿಸಿ ಅದ್ರ ಮ್ಯಾಲ ನೋಡ್ರಿ ಈಗ ಇಷ್ಟು ಹಾಕಿದ್ವಿ ಅಂತ ತಿಳ್ಕೊರಿ, ತಾವಾಗೆ ಉಬ್ಬಿ ಬರ್ತಾವ್ರಿ. ಉಬ್ಬುವರೆಗೆ ಹಾಕೋದ್ರಿ ಈ ಟೈಪ. ನೋಡ್ರಿ ಈಗ ಪೂರ್ಣ ಉಬ್ಬಿ ಬಂದಿಂದ ಈ ರೀತಿ ತಿರಿ ಹಾಕಿ ಬಿಡೋದು. ನೋಡ್ರಿ ಈಗ ಎಷ್ಟು ಚಂದ ಅಷ್ಟು ಇದೇ ರೀತಿನ ಉಬ್ಬಿ ಬಂದವ್ರಿ. ಇದ್ರ ಜೋಡಿ ನಾವು ಸಾಂಬಾರ ಚಟ್ನಿ ಮಾಡೀವ್ರಿ. ಸಾಂಬಾರ ಚಟ್ನಿ ಮಾಡೋದೇನು ತೋರಿಸಿಲ್ರಿ, ಈ ಸಲ ಬನ್ಸ್ ಮಾಡೋದಷ್ಟ ತೋರಿಸಿದೀವಿ. ನೋಡ್ರಿ ಈಗ ಅದು ಒಂದು ರೆಡಿ ಆಯ್ತು, ಅದನ್ನು ತೆಗ್ದೀವಿ ನೋಡ್ರಿ ಈಗ. ನೋಡ್ರಿ ಇಲ್ಲೇ ಯಾವ ರೀತಿ ಉಬ್ಬ್ಯಾವ ಅನ್ನೋದನ್ನು ತೋರ್ಸಾಕತ್ತೀವ್ರಿ ನಾವು. ನೋಡ್ರಿ, ಮಾಡಿದಂಥ ಬನ್ಸ್ ತಂದು ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ. ಅಲ್ಲೇ ಚಟ್ನಿ ಇಟ್ಟಿವ್ರಿ, ಪುಟಾಣಿ ಚಟ್ನಿ ಕೊಬ್ಬರಿ ಕುಡಿಸಿ. ಇಲ್ಲೇನೈತಿ ಸಾಂಬಾರು ಇಟ್ಟಿವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಮದು ಬನ್ಸದ್ದು ವಿಡಿಯೋ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಇಲ್ಲೇ ಯಾವ ರೀತಿ ಗೂಡು ಗೂಡಾಗಿ ಪೂರ್ಣ ಬೇಂದ್ ಬಂದವು ಅನ್ನೋದು ತೋರಿಸಿದೀವ್ರಿ ನಾವು. ಎಲ್ಲರಿಗೂ ನಮಸ್ಕಾರ.